ಗಣೇಶ ವಿಸರ್ಜನೆ ಮೆರವಣಿಗೆಯಲ್ಲಿ ಪಟಾಕಿಗಳು ಸಿಡಿದು ಓರ್ವ ಬಾಲಕ ಮೃತಪಟ್ಟಿದ್ದು, ಭದ್ರತೆಗೆ ನಿಯೋಜಿಸಿದ್ದ ಪೊಲೀಸ್ ಸಿಬ್ಬಂದಿ ಸೇರಿ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದ ಸುಮಾರು 8 ಜನಕ್ಕೆ ಗಂಭೀರ ಗಾಯಗಳಾಗಿರುವ ಘಟನೆ ನಿನ್ನೆ ಅಂದರೆ ಶುಕ್ರವಾರ ಸಂಜೆ 5:45ಕ್ಕೆ ದೊಡ್ಡಬಳ್ಳಾಪುರ ನಗರದ ಹೊರವಲಯದಲ್ಲಿರುವ ಮುತ್ತೂರಿನಲ್ಲಿ ಸಂಭವಿಸಿದೆ. ಗಾಯಾಳುಗಳನ್ನು ಕೂಡಲೇ ಆಸ್ಪತ್ರೆಗಳಿಗೆ ರವಾನಿಸಲಾಗಿತ್ತು. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ತನುಷ್ ರಾವ್ ಎಂಬ ವಿದ್ಯಾರ್ಥಿ ಮೃತಪಟ್ಟಿರ್ತಾರೆ ಅಂತ ಉನ್ನತ ಮೂಲಗಳಿಂದ ತಿಳಿದು ಬಂದಿದೆ.
First FIR ಮಾಡ್ತೀವಿ ಸರ್. ಆಯ್ತು, ಸ್ಪೆಷಲ್ ರಿಪೋರ್ಟ್
ಇಲ್ಲಿಬ್ರು ಬಿದ್ರು ಸರ್, ಇಲ್ಲಿ ಬಂದು ಎದುರು ಬಿತ್ತು. ಇಲ್ಲಿಬ್ರು ಬಿದ್ರು, ಅಲ್ಲೊಬ್ರು ಬಿದ್ದೋದ್ರು. ನಾವೇ.
ಹುಡುಗರು ಮೇಲ್ ಕೂತಿರ?
ಟ್ರೈನಾಗೆ ಈ ಕಡೆ ಒಬ್ರು, ಆ ಕಡೆ ಒಬ್ರು ಕುತ್ಕೊಂಡಿದ್ರು.
ಇಲ್ಲ, ಅದು ಆಕ್ಚುಲಿ POP ಏನಲ್ಲ ಸರ್ ಇದ್ರದ್ದು.
ಅದಕ್ಕೆ ತಗಲಿ ತಗಲಿ ಬಿಸಿಯಾಗಿ ಪಟಾಕಿ ಬ್ಲಾಸ್ಟ್ ಆಗಿದೆ.
ಒಬ್ರು ಹೋಗೈತಿ ಅಂತ ಹೇಳಿದ್ರು. ಇದ್ದಾನೆ ಹುಡುಗ ಇಲ್ಲೇ ಫುಲ್ಲು ಬಟ್ಟೆ ಎಲ್ಲ.
ನಿಮ್ಗೆ ಹಾಕ್ತೀನಿ.
ಇದ್ರ ಮೇಲೆ ಕುಂಡ್ರಿಸಿದ್ವಿ ಸರ್. ಇದ್ರ ಮೇಲೆ ಈ ಕಡೆ ಫೇಸಿಂಗ್ ಸರ್, ಇದನ್ನ ಇಲ್ಲಿ ಇಟ್ಟವ್ರು. ಇವ್ನು ನೋಡಿಲ್ಲ. ಅಲ್ಲ, ಇಂಜಿನ್ ಇದು ಇಂಜಿನ್ ಇದೆಲ್ಲ ಸೇರಿ ಇಂಜಿನ್ ಪಾರ್ಟ್. ಅವನೇನ್ ಮಾಡಿದ?
ಆ ಸೈಲೆನ್ಸರ್ ಹತ್ರ ಇಟ್ಟಿರೋದು ಸರ್.
ಸರ್, ಅವ್ನು ನೋಡೇ ಇಲ್ಲ. ನೋಡಿದ್ರೆ ಅವ್ನು ಹಿಡ್ಕೊಂತಿರ್ಲಿಲ್ಲ. ಇವರು ಹಿಂದ್ಗಡೆ ಇಟ್ಕೊಂಡಿದ್ರು, ಹಿಂದ್ಗಡೆ.
ದೊಡ್ಡಬಳ್ಳಾಪುರ ಟೌನ್ ಏರಿಯಾದಲ್ಲಿ ಗಣಪತಿ ವಿಸರ್ಜನೆ ಮಾಡೋ ಟೈಮಲ್ಲಿ ಹೋಗ್ಬೇಕಾದಾಗ ಇದು ಏನು ಇದು ಫೋರ್ಕ್ ಲಿಫ್ಟ್ ಅಂತ ಒಂದು ಏನು ಚಿಕ್ಕ ವಾಹನ ಇರುತ್ತೆ. ಆ ವಾಹನದಲ್ಲಿ ಗಣಪತಿ ತಗೊಂಡು ಹೋಗ್ಬೇಕಾದಾಗ ಅಲ್ಲಿ ಸೈಲೆನ್ಸರ್ ಇರುವ ಪಕ್ಕಕ್ಕೆ ಇರುವ ಒಂದು ಬ್ಯಾಗ್ ಅಲ್ಲಿ ಈ ಆರ್ಗನೈಸರ್ಸ್ ಏನಿದ್ದಾರೆ ಅಲ್ಲಿ ಕ್ರ್ಯಾಕರ್ಸ್, ರಾಕೆಟ್ಸ್ ಎಲ್ಲ ಹಾಕಿ ಇಟ್ಟಿರ್ತಾರೆ. ಅದನ್ನ ಸೈಲೆನ್ಸರ್ದು ಇಫೆಕ್ಟ್ ಮತ್ತು ಅಕ್ಕಪಕ್ಕ ಏನು ಕ್ರ್ಯಾಕರ್ಸ್ ಆಗ್ತದೆ ಅಲ್ಲಿದು ಆಗ್ಬಿಟ್ಟು ಇವ್ರದ್ದು ಈ ಸಡನ್ ಆಗಿ ಬ್ಯಾಗ್ ಅಲ್ಲಿ ಇರುವಂತ ಕ್ರ್ಯಾಕರ್ಸ್ ಬರ್ಸ್ಟ್ ಆಗಕ್ ಶುರು ಆಗಿದಾವೆ. ಅದ್ರೊಳಗಡೆ ರಾಕೆಟ್ಸ್ ಇವೆಲ್ಲ ಇತ್ತು. ಅದ್ರಲ್ಲಿ ಆ ರಾಕೆಟ್ಸ್ ಬೇರೆ ಬೇರೆ ಕಡೆ ಮೇಲೆಲ್ಲ ಗಾಳಿಯಲ್ಲಿ ಹೋಗಿದ್ದು ಮಾಡ್ಬೇಕಾದ್ರೆ ಕೆಲವೊಂದಿಷ್ಟು ಜನರಿಗೆ ಅದು ಹಿಟ್ ಆಗಿದ್ದಿದೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಡ್ಯೂಟಿಯಲ್ಲಿ ಇರುವಂತ ನಮ್ಮ ಸಿಬ್ಬಂದಿ ಜಾಕೀರ್ ಇದ್ರು. ಅವ್ರದ್ದು ಲೆಫ್ಟ್ ಆರ್ಮ್ ಏನಿದೆ ಅವರಿಗೆ ಒಂದ್ ಸ್ವಲ್ಪ ಬಹಳಷ್ಟು ಇದು ಮಾಸ್ ಇದು ಆಗಿದ್ದಿದೆ. ಅವರು ಅಂಡರ್ ಟ್ರೀಟ್ಮೆಂಟ್ ಇದ್ದಾರೆ. ಈಗ ಬೆಂಗಳೂರಿಗೆ ತಗೊಂಡು ಹೋಗ್ತಾ ಇದೀವಿ ಒಂದು. ಅದಾದ ನಂತರ ಇಬ್ರು ಚಿಕ್ಕ ಮಕ್ಕಳು, ಒಬ್ಬ 12 ಇಯರ್ ಓಲ್ಡ್ ಬಾಯ್ ಅವ್ರದ್ದು ಡೆತ್ ಆಗಿದ್ದಿದೆ. ಯಾಕಂದ್ರೆ ಅವ್ರದ್ದು ಈ ರಿಬ್ಸ್ ಹತ್ರ ಈ ರಾಕೆಟ್ಸ್ ಗಳು ಹಿಟ್ ಆಗಿದ್ದು ಅವನದು ಆ ಹುಡುಗಂದು ಡೆತ್ ಆಗಿದ್ದಿದೆ. ಆ ಪ್ರಕಾರ ಅವ್ರದ್ದು ಒಂದು ಡೆತ್ ಆಗಿದ್ದು ಕ್ಯಾಶುಯಾಲಿಟಿ ಒಂದು. ಅದಾದ ನಂತರ ಮಿಕ್ಕಿದವರೆಲ್ಲ ಈಗ ಇಂಜರ್ಡ್ ಆಗಿದ್ದಾರೆ. ಈ ಆದ್ಯ ಹಾಸ್ಪಿಟಲ್ ಅಲ್ಲಿ 3 ಜನ ಈಗ ಆಲ್ರೆಡಿ ಡ್ರೈವರು ಮತ್ತೆ ಇನ್ನೊಂದಿಬ್ರು ಜನ ಇದ್ದಾರೆ, ಚಿಕ್ಕ ಮಕ್ಕಳು. ಅವ್ರದ್ದು they are under treatment, out of danger ಇದ್ದಾರೆ ಇವರೆಲ್ಲ. ಮತ್ತೆ ಇನ್ನೊಂದು ಮಗು ಏನಿದೆ ಇದರಲ್ಲಿ ಬೆಂಗಳೂರು ಹಾಸ್ಪಿಟಲ್ ಅಲ್ಲಿ ಟ್ರೀಟ್ಮೆಂಟ್ ನಡೀತಾ ಇದೆ. ಅವರು ಸ್ವಲ್ಪ ಸೀರಿಯಸ್ ಕ್ರಿಟಿಕಲ್ ಇದಾರೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಕೂಡ ಮಾನಿಟರ್ ಮಾಡ್ತಾ ಇದ್ದೀವಿ. So all together around 6 people have been injured. 6 ಒಳಗಡೆ ಒಂದು ಡೆತ್ ಆಗಿದ್ದಿದೆ. ಮಿಕ್ಕಿದೆಲ್ಲರೂ ಚಿಕ್ಕ ಮಕ್ಕಳು ಇದ್ದಾರೆ, ಒಂದಿಷ್ಟು ಅಡಲ್ಟ್ಸ್ ಇದ್ದಾರೆ. ಇವಾಗ 3 ಅಡಲ್ಟ್ಸ್ ಇದ್ದಾರೆ ಇದರಲ್ಲಿ, ಆಮೇಲೆ 3 ಚಿಕ್ಕ ಮಕ್ಕಳು ಇದ್ದಾರೆ. ಸೊ ಹೇಳಿ
ಹಬ್ಬಕ್ಕಿಂತ ಮುಂಚೆ ಸಾಕಷ್ಟು ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ಸಭೆಗಳನ್ನು ಮಾಡಿದ್ರೆ, ಆದರೂ ಈ ತರ ಘಟನೆಗಳು ನಡೀತಾ ಇದೆ.
ನೋಡಿ, ಇದು ನಾವು ಎಷ್ಟು ಸಾಧ್ಯ ಆಗುತ್ತೆ ಪ್ರತಿಯೊಂದು ಅಂಶಗಳನ್ನ ನಾವು ಹೇಳ್ತೀವಿ ಮೀಟಿಂಗ್ ಅಲ್ಲಿ. ನಾವು DC ಅವ್ರು ಕೂತ್ಕೊಂಡು ನಿಮ್ಗೆ ಗೊತ್ತಿದೆ, ಎಲ್ಲ ಪೀಸ್ ಕಮಿಟಿ ಮಾಡಿದ್ವಿ, ಎಲ್ಲ ಪ್ರತಿಯೊಂದು ಅಂಶಗಳನ್ನು ಹೇಳಾಯ್ತು, ಸರ್ಕಾರದ ಎಲ್ಲ ಅಡ್ವೈಸರಿ ಕೂಡ ಹೇಳಾಯ್ತು. ಆದ್ರೂ ಕೂಡ ಜನರು ತಮ್ಮ ಪರ್ಸನಲ್ ಸೇಫ್ಟಿ ಮತ್ತೆ ಇನ್ನೊಬ್ಬರ ಸೇಫ್ಟಿನ ತಿಳ್ಕೊಬೇಕು. ಆದ್ರೂ ಕೂಡ ಕೆಲವೊಂದಿಷ್ಟು ಈ ರೀತಿ ಅನ್ಸೇಫ್ ಆಗಿ ಅವರು ಇದು ಮಾಡಿದ್ದಾರೆ. ಅದಕ್ಕೆ ನಾವು ಈ ಆರ್ಗನೈಸರ್ಸ್ ಮೇಲೆ ಈಗ ಒಂದು ಕೇಸ್ ರಿಜಿಸ್ಟರ್ ಮಾಡ್ತೀವಿ. ಆದಷ್ಟು ಬೇಗ ಅವ್ರಿಗೂ ಕೂಡ ನಾವು ಲೀಗಲ್ ಆಕ್ಷನ್ ತಗೊಂತಾ ಇದೀವಿ. ಇನ್ನು ಬರುವ ದಿವಸಗಳಲ್ಲಿ ಸ್ಟ್ರಿಕ್ಟ್ ಆಗಿ ಹೇಳಲಿಕ್ಕೆ ಬಯಸ್ತೇನೆ, ಯಾವುದೇ ಕಾರಣಕ್ಕೂ ಫೈರ್ ಕ್ರ್ಯಾಕರ್ಸ್ ನಾವು ಅಲ್ಲಿ ನಿಮ್ಮ ಇದ್ರ ಟೈಮಲ್ಲಿ ಕೊಡಂಗಿಲ್ಲ. ಒಂದು ಸ್ಪೆಸಿಫೈಡ್ ನಾವು ಒಂದು DC ಅವರು ನಾವು ಮಾತಾಡ್ತಾ ಇದೀವಿ ಅದ್ರ ಬಗ್ಗೆ.
ಗಾಡಿ ಕರೆಕ್ಟಾಗಿ ತರ್ತಾ ಇದ್ರು ಅವರು.
ಹಾಂ.
ಅದು ಹಿಂದೆಗಡೆ ಪಟಾಕಿ ಬಾಕ್ಸ್ ಸಿಕ್ಕೋದ್ರಿಂದ ಅದು ಸೈಲೆನ್ಸರ್ ತಗಲ್ಬಿಟ್ಟು ಬ್ಲಾಸ್ಟ್ ಆಗಿರೋದು ಇದ್ದಕ್ಕಿದ್ದಂಗೆ. ಅವ್ರೇನು ಬೇಕು ಬೇಕು ಅಂತ ಪಟಾಕಿ ಏನು ಹೊಡೆದಿಲ್ಲ. ಹಿಂದೆ ಇಕ್ಕಿದ್ರು ಬಾಕ್ಸ್, ಪಟಾಕಿ ಬಾಕ್ಸ್ ಗಾಡಿ ಹಿಂದೆ ಸೈಲೆನ್ಸರ್ ಟಚ್ ಆಗೋಗ್ಬಿಟ್ಟು ಒಂದೇ ಕಿತ್ತ ಬ್ಲಾಸ್ಟ್ ಆಗಿರೋದೆಲ್ಲ.
ಹಾಂ.
ಅದು ಎಲ್ಲ ಫೋಟೋ ತೊಗೊಂಡ್ರಲ್ಲ ಅದೇ ಗಾಡಿ
ಹಾಂ.
ಅಲ್ಲಿ ಫೋರ್ ಲಿಫ್ಟ್.
ಹಾಂ, ಇದ್ರಲ್ಲಿ ಗಣೇಶನ್ ಬಿಡ್ತಾ ಇದ್ರಾ?
ಆ ಗಣೇಶನ್ ಕರ್ಕೊಂಡು ಹೋಗ್ತಾ ಇದ್ದಿದ್ದು ಬಿಡಕ್ಕೆ, ಮೆರವಣಿಗೆ ಮಾಡ್ಕೊಂಡು ಬಿಡಕ್ಕೆ ತಗೊಂಡು ಹೋಗ್ತಾ ಇದ್ದಿದ್ದು. ಆ ಥರ ಆಗೋಗಿದ್ದು.
ಎಷ್ಟು ಜನ ಕೇಟಾಗಿದೆ ಸರ್?
ಸುಮಾರು ಒಂದು 4 ಜನಕ್ಕೆ ಆಗೈತೆ, 4-5 ಜನಕ್ಕೆ.
ಹ್ಞೂ.
ಪೊಲೀಸರು.
ಪೊಲೀಸವ್ರಿಗೂ ಒಬ್ರಿಗೆ ಏಟಾಗೈತೆ ಕೈಗೆ, ಇಲ್ಲೆಲ್ಲ ಫುಲ್ಲು ಇದಾಗೋಗ್ಬಿಟ್ಟೈತೆ ಕೈಯೆಲ್ಲ.
ಇದ್ದಕ್ಕಿದ್ದಂಗೆ ಪಟಾಕಿ ಬ್ಲಾಸ್ಟ್ ಆಗಿದೆ.
ಇದ್ದಕ್ಕಿದ್ದಂಗೆ ಬ್ಲಾಸ್ಟ್ ಆಗಿದೆ. ಯಾರು ಅನ್ಕೊಂಡೇ ಇರಲಿಲ್ಲ. ಕ್ಲೀನಾಗಿ ಓದ್ತಾ ಇದ್ದಿದ್ದು ಗಾಡಿ ಒಂದೇ ಕಿತ್ತ ಹಂಗಾಗಿದೆ.
ಹ್ಞೂ.
ಕೊಡಬಾರ್ದು ಅಂತ ಹೇಳ್ಬಿಟ್ಟು ನಾವು ಕೆಲವು ಸಭೆಗಳಲ್ಲಿ ಮೀಡಿಯಾಗಳ ಮುಂದೆ ಎಲ್ಲ ಹೇಳಿದ್ವಿ ಅನುಮತಿ ಕೊಡಬಾರ್ದು ಅಂತ. ಇಲ್ಲಿ ಕೆಲವರಿಗೆ ಹುಡುಗರಿಗೆ ಹದ್ದು ಪದ್ದಿಲ್ಲ, ಹಂಗಾಗೋಗ್ತದೆ. ಈ ದೊಡ್ಡವರು ಚಿಕ್ಕವರು ಅನ್ನೋ ಭಯ ಭಕ್ತಿನೇ ಇಲ್ಲ. ಹಂಗಾಗಿ ಈ ಗಣಪತಿನ ಬಿಡ್ಲಿ, ಮಾಡ್ಲಿ ಸಂತೋಷ, ನಾವೇನ್ ಬೇಡ ಅಂತ ಹೇಳಲ್ಲ. ಪಟಾಕಿಗಳು ಇಷ್ಟಿಷ್ಟು ತಂದ್ಬಿಟ್ಟು ಸಹ್ಯ ಕೈಯಕ ಸರ್ಸಾರ ಇಟ್ಬಿಟ್ರೆ ಅಕ್ಕಪಕ್ಕ ಮಕ್ಕಳು ಮನೆಗಳವರಿಗೆ ಅವರಿಗೆಲ್ಲ ಹೆಚ್ಚು ಕಮ್ಮಿಗಳಾಗೋದು ಈ ಸಹಜ. ಆಮೇಲೆ ಈಗ ಇಬ್ಬರಿಗೆ ಹೆಚ್ಚು ಕಮ್ಮಿ ಆಗಿದೆ. ಈಗ ಇಬ್ರು ಆಲ್ರೆಡಿ ಸತ್ತೋಗಿದ್ದಾರೆ. ಇಬ್ಬರು ಮಕ್ಕಳು ಸತ್ತೋಗಿದ್ದಾರೆ, ಸುಮಾರು ಜನ ಗಾಯಗಳಾಗವೆ. ಇದಕ್ಕೆ ಕೆಲವು ಮುಖಂಡರುಗಳಿಗೆ ಏನ್ ಮಾಡ್ತಾರೆ, ಆ ಗಣೇಶ ನಿಕ್ಕೋ ಜಾಗಕ್ಕೆ ಹೋಗೋದು, 5,000 10,000 ಕೊಡೋದು, ಎನ್ಕರೇಜ್ ಮಾಡೋದು ಅವ್ರಿಗೆ, ನೀವು ಮಾಡ್ರಿ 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 ಅಂತ. ಏನ್ ಇರೋದು ಗಣೇಶ ಒಬ್ನೇ ಅಲ್ವಾ? ಇನ್ನೇನ್ ಗಣೇಶ 100 ಜನ ಇರ್ತಾರ? ಎಲ್ಲೋ ಒಂದ್ ಊರಿಗೆ ಒಂದ್ ಗಣೇಶ ಇಟ್ಬಿಟ್ಟು ಒಂದ್ ಪೂಜೆ ಮಾಡಿ ಕಳ್ಸಿದ್ರೆ ಆಯ್ತು ನೋಡಿ. ಇಂಥದ್ದು ಇವಾಗ ಬಂದ್ ಗಣೇಶ ಕಾಪಾಡ್ಬಿಡ್ತಾರ ಆ ಮಕ್ಕಳನ್ನ.
ಇದೆ ಇಲ್ಲ ಐತೆ ಗಾಡಿ ಇದೆ.
ಹ್ಞೂ, ಆ ಗಾಡಿ.
ಸರ್.